ನಾನು ಹೇಳ್ತಾ ಇಲ್ಲ, ಅವರ ಆಪಾದನೆ. ಅವ್ರೇನು ಹೇಳ್ತಾರೆ,
ಮಾರ್ಕೆಟ್ ಚೆನ್ನಾಗಿದ್ದಾಗ ಯಾರು ಆಪಾದನೆ ಮಾಡಲ್ವಲ್ಲ ಸರ್? ಆಗ ಬ ಹಾಂ,
ಅದೇ ಮಾರ್ಕೆಟ್ ಚೆನ್ನಾಗಿದ್ದಾಗ ಯಾರು ಆಪಾದನೆ ಮಾಡಲ್ಲ.
ತಂಬಾಕು ಹರಾಜು ಮಾರುಕಟ್ಟೆಯ ಅಧೀಕ್ಷಕರು ತಂಬಾಕು ಬೆಳೆಗಾರರ ಹಿತ ಕಾಪಾಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ ಅವರು ತಿಳಿಸಿದರು. ಹುಣಸೂರು ತಾಲೂಕಿನ ಚಿಲ್ಕುಂದ ತಂಬಾಕು ಹರಾಜು ಮಾರುಕಟ್ಟೆಗೆ ಭೇಟಿ ನೀಡಿ ತಂಬಾಕು ಬೆಳೆಗಾರರ ಸಭೆ ನಡೆಸಿ ಹಾಗೂ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ರೈತರ ಹಿತ ಕಾಪಾಡಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನೂರಾರು ತಂಬಾಕು ಬೆಳೆಗಾರರು ಹಾಗೂ ತಂಬಾಕು ಮಂಡಳಿಯ ಅಧಿಕಾರಿಗಳು ಹಾಜರಿದ್ದರು.
ಗಮನಕ್ಕೂ ತಂದ್ಬಿಡ್ತೀನಿ ನಾನು. ಹಾಂ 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 ಬರೀ
ಇಲ್ಲ, ನಾವು ವಿಡಿಯೋ ಎಲ್ಲ ನೋಡಿದ್ವಿ ಸರ್, ಬಂದಿದ್ವಿ.
ಅಲ್ಲ, ನಾವು ಗ್ರೂಪ್ಸ್ಗೆಲ್ಲ ಹಾಕಿದ್ದು ಬಿಡಿ, ಗ್ರೂಪ್ಗೆಲ್ಲ
ವಿಡಿಯೋ ನೋಡೋದೆಲ್ಲ ಅದನ್ನು ಪಾಲನೆ ಮಾಡಬೇಕು,
ಹಾಂ, ಗ್ರೂಪಲ್ಲೂ ಬಂದಿದೆ ಸರ್.
ಹಾಕಿದ್ದು.
ಪಾಲನೆ ಮಾಡಬೇಕು. ಎಂಟು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಗ್ರೇಡ್ನ ಗುರುತಿಸುವಂಥ ಸಂದರ್ಭದಲ್ಲಿ X one, X two, X three, X four, X five ಅಂತ ಅನ್ನುವಂಥದ್ದು ಏನು ಗುರುತಿಸ್ತೀರಿ, ಅದರಲ್ಲಿ ವ್ಯತ್ಯಾಸ ಮಾಡ್ತಾರೆ ಇವರು ಅಂತ ಅವರ ರೈತರ ಆಪಾದನೆ.
ಹ್ಞೂ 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 ಹ್ಞೂ
ಎಕ್ಸ್ ಒನ್ ಇರೋದನ್ನ ಎಕ್ಸ್ ತ್ರೀ ಹಾಕ್ಬಿಡ್ತಾರೆ, ಎಕ್ಸ್ ತ್ರೀ ಇರೋದನ್ನ ಎಕ್ಸ್ ಫೈವ್ ಹಾಕಿ ಆಗ ಆಟೋಮೆಟಿಕ್ಕಾಗಿ ಇಪ್ಪತ್ತು ಮೂವತ್ತು ರೂಪಾಯಿ ರೇಟ್ ವ್ಯತ್ಯಾಸ
ಹ್ಞೂ ಹ್ಞೂ
ಡೌನ್ ಆಗ್ತದೆ.
ಆಗುತ್ತೆ.
ಹ್ಞೂ ಹ್ಞೂ
ಆ ವ್ಯತ್ಯಾಸ ಮಾಡುವಂಥದ್ದಕ್ಕೆ ಅಧಿಕಾರಿಗಳ ವರ್ಗ ಶಾಮೀಲಾಗಿದ್ದಾರೆ ಇವ್ರ ಜೊತೆ ಅನ್ನುವಂಥದ್ದು ಅವರ ಆಪಾದನೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಕ್ವಾಲಿಟಿ ಸೊಪ್ಪು, ಆಂಧ್ರ ಪ್ರದೇಶದ ಕ್ವಾಲಿಟಿ ಸೊಪ್ಪು ನೋಡಿ ಕಂಪೇರ್ ಮಾಡಿದ್ರೆ ಅವ್ರದ್ದು ನಮ್ಮದು ಒನ್ ಆರ್ ಟೂ ಗ್ರೇಡ್ ಕಮ್ಮಿ ಇದ್ರೂ ಅವ್ರಿಗೆ ಮಾತ್ರ ನಾನ್ನೂರೈವತ್ತು ನಾನ್ನೂರೈವತ್ತು ರೂಪಾಯಿ ಕೊಡ್ತಾ ಇರುವಂಥದ್ದು ಹೋಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ.
ಹ್ಞೂ ಹೌದು
ಯಾಕೆಂದರೆ ಅಲ್ಲಿನ ಸರ್ಕಾರಗಳು ಭಾಳ ಬಿಗಿಯಾಗಿ ನಿಭಾಯಿಸ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ಕಂಪನಿಯವರಿಗೆ ಅಷ್ಟೊಂದು ಮೋಸ ಮಾಡುವಂಥದ್ದಕ್ಕೆ ಆಸ್ಪದ ಇಲ್ಲ. ಬಟ್ ನಮ್ಮಲ್ಲಿ ಆ ಥರ ಇಲ್ಲ ಅನ್ನುವಂಥದ್ದು ಅವರ ಆಪಾದನೆ.
ಇಲ್ಲ ಸರ್, ಇಲ್ಲಿ ಸರ್ಕಾರ ಎಕ್ಸಲೆಂಟಾಗಿ ಕೆಲಸ ಮಾಡ್ತಾ ಇದೆ ಸರ್.
ಅಲ್ಲಲ್ಲ, ಅವರ ಆಪಾದನೆ ನಾನು ಹೇಳ್ತಾ ಇರೋದು.
ಹಾಂ,
ಇಲ್ಲಿನ ಸರ್ಕಾರ, ನಾವು ರಾಜ್ಯ ಸರ್ಕಾರದ
ಎಸ್ ಸರ್, ಎಸ್
ಪಾತ್ರ ಏನೂ ಇಲ್ವಲ್ಲ ಇಲ್ಲಿ.
ಹೌದು ಸರ್,
ಹಾಂ, ನಿಮ್ಮ ಕೇಂದ್ರ ಸರ್ಕಾರದ ಪಾತ್ರ ತಾನೆ ಎಲ್ಲ.
ಹೌದು ಸರ್.
ಕೇಂದ್ರ ಸರ್ಕಾರದ ಅಡಿನಲ್ಲಿ ನಿಮ್ಮ ಬರ್ತಿರುವಂಥದ್ದು, ನಮ್ಮ ಪಾತ್ರ ಏನೂ ಇಲ್ಲ. ಇಲ್ಲ, ನಮ್ಮ ಪಾತ್ರ ಇದ್ದರೆ ಡೆಫಿನೆಟಾಗಿ ನಾವು ಬೇರೆ ರೀತಿ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೋ ನಾವು. ಆಮೇಲೆ ಹೊಗೆ ಸೊಪ್ಪುಗಳನ್ನು ಕೀಳಮಟ್ಟದ ಹೊಗೆ ಸೊಪ್ಪು ಎಂದು, ಕೆಳದರ್ಜೆ ಹೊಗೆ ಸೊಪ್ಪು ಎಂದು ಗುರುತಿಸುವಂಥ ಸಂದರ್ಭದಲ್ಲಿ ನೀವು ಹೇಳಿದ್ರೆ N D G, B P L, N O G ಎಂದು ಗುರುತಿಸಿ ಇವುಗಳ ಬಿಡ್ ಮಾಡದೆ ತಿರಸ್ಕರಿಸಲಾಗುತ್ತಿದೆ ಅಂತ ಅವರ ಆಪಾದನೆ.
ಹ್ಞೂ
ಹರಾಜು ಮಾಡುವ ಸಂದರ್ಭದಲ್ಲಿ ಪಾರದರ್ಶಕವಿಲ್ಲದೆ ರೈತರನ್ನು ಹೊರಗಿಟ್ಟು ಅಧಿಕಾರಿಗಳನ್ನು ಮತ್ತು ಕಂಪನಿಗಳ ಪ್ರತಿನಿಧಿಗಳು ಬೆಲೆ ನಿರ್ಧಾರವನ್ನು ಮಾಡುತ್ತಿದ್ದಾರೆ.
ಅಲ್ಲ, ರೈತರಿಗೆ ಕೇಳಿದ್ರಲ್ಲ.
ಈಗ ರೈತರು ಕೇಳಿದಲ್ಲ ಸರ್, ನಾ ಹೇಳ್ತಿರೋದು ಈಗ ಇದು ಹೆಂಗಾಗ್ತದೆ ಯಾಕಂದ್ರೆ ರೈತರು ಬೆಳೆದನಲ್ವಾ,
ಹಾಂ ಹ್ಞೂ
ಹಾಂ,
ರೈತರು ಬೆಳೆದ ರೈತನಿಗೆ ಇಲ್ಲಿ ಒಳಗಿದ್ರೆ ಅವ್ರು ಗ್ರೇಟ್ ಬರೋ ಕೂಡ ಸ್ವಲ್ಪ ಏನೋ ಹೇಳ್ತಾನೆ, ಹೊರಗಿದ್ರೆ ಕಂಪ್ನಿಯವ್ರಿಗೆ ಅನುಕೂಲ ಆಯ್ತದೆ.
ಹ್ಞೂ
ಈಗ ನಾವು ಲಂಚ ಮುಕ್ತ ಮಾಡ್ತೀವಿ, ಹೊರಗೆ ಇಟ್ಟು ಇಟ್ಟಿದ್ದೋ ಬಿಟ್ಟಿದ್ದು ಲಂಚ ಮುಕ್ತ ಆಯ್ತಲ್ಲ ಇಲ್ಲಿ.
ಕರೆಕ್ಟು. ಹಾಂ ಹ್ಞೂ ಕರೆಕ್ಟ್.
ಅದರಿಂದ
ಹಾಂ, ಅಲ್ಲ,
ಆಮೇಲೆ ಬಹಳ ಪ್ರಮುಖ
ಒಳಗಿದ್ದಷ್ಟೇ ಈಗ ರೋಗಿ ಬಾಯಿ ಸಾಲನ್ನ ಕಂಪ್ನಿ ಬಾಯಿ ಸಾಲನ್ಗೆ ಆಗ ಆಗ್ಬಿಟ್ಟದ ಈಗ.
ಹಾಂ, ನೀವು ಹೇಳಿದ್ ನಾನು ಒಪ್ಕೋತೀನಿ. ಈಗ ಕರೆಕ್ಟು. ನಾವೇನು ಹೇಳ್ತಾ ಇದೀವಿ ಅಂದರೆ ಸರ್, ಡೈಲಿ ಒಂದು ಮೀಟಿಂಗ್ ಮಾಡಿ, ಇಲ್ಲ ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ.
ಅದೊಂದು
ಅಲ್ಲ, ಪಾರದರ್ಶಕವಾಗಿ ಅವ್ರನ್ನ ಸೇರಿಸಿ ನೀವು ಮಾಡುವಂಥ ಕೆಲಸವನ್ನು ಮಾಡಬೇಕಲ್ವಾ?
ಹಾಂ ಹಾಂ, ಮಾ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ ಸರ್.
ಅಲ್ಲ, ಇಲ್ಲೆಲ್ಲ ಅಲ್ಲೇನೋ ಮಾಡ್ತಾ ಇದ್ದಾರಲ್ಲ, ಹೊರಗಡೆ ಇಟ್ಟು ಹೊರಗಡೆ ಮಾಡ್ತಾ ಇದ್ದಾರೆ ಅಂತ ರೈತರನ್ನ ಇಲ್ಲಿ ಅಪ್ಪ
ಹಾಂ
ಎಲ್ಲ ಒಂದೇ, ಎಲ್ಲ ಒಂದೇ.
ಎಲ್ಲ ಕಡೆನೂ ಒಂದೇನಾ? ರೈತರನ್ನ ಹೊರಗಡೆ ಇಡು ಮಾಡುವಂಥದ್ದು
ಅದನ್ನು ಒಳಗೆ ಬಿಡೋದು.
ಸರ್, ವಾಲಂಟಿಯರಾಗಿ ನಾವೇನು ಹೇಳ್ತಾ ಇರೋದು ಸರ್, ಐವತ್ತು ವರ್ಷದಲ್ಲಿ ಇದೇ ಫಸ್ಟ್ ಟೈಮು ಈ ಥರ ಮಾಡಿ ರೈತನಿಗೆ ಒಂದು ಅನ್ಯಾಯ ಆಗೋದು ತಪ್ಪಿಸ್ಬೇಕಂತ ನಿಟ್ಟಿನಲ್ಲಿ ಮಾಡ್ತಾ ಇರೋದು.
ಆಗಬಾರ್ದು.
ಹಾಗೂ ಅನ್ಯಾಯ ತಪ್ಪಿಲ್ವಲ್ಲ ಸರ್?
ಯಾರು ಕೊಡೋರು? ಯಾರು ದುಡ್ಡು ಯಾರು ಕೊಡ್ತಾ ಇದ್ದೀರಿ?
ತಪ್ಪಿಲ್ವಲ್ಲ?
ದುಡ್ಡು ಯಾರು?
ಈಗ ಎಲ್ಲ ಎಲ್ಲ ನೋಡಿದೀವಲ್ಲ, ಯಾರು
ಅದು ನೀ ಒಳಗಿನ
ಪುಟ್ಟರಾಜು, ಅಲ್ಲಿ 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 ಕಾರ್ಡಲ್ಲಿ ಹೋಗಿ ದುಡ್ಡು ಕೊಡ್ತಾರೆ, ಅಲ್ಲಿ ತಪ್ಪಲ್ವ ಸರ್?
ತಪ್ಪಲ್ಲವ?
ನಾವು ಇಷ್ಟೆಲ್ಲ ಯಾರಿಗೋಸ್ಕರ ಮಾಡ್ತಾ
ನಮ್ಮವ್ರದ್ದು ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ, ರೈತರು
ಅವ್ರು
ಇದ್ದೀವಿ?
ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ.
ಕೊಟ್ರೆ ಒಬ್ಬ ಇಬ್ಬ ಕೊಟ್ಕೊಳ್ಳಿ ಸಾ.
ಏ ಒಬ್ಬ ಇಬ್ಬ ಅಲ್ಲ ಕಣೋ,
ಒಬ್ಬಿಬ್ಬನಿಂದ ಹಾಳಾಗೋದು. ಒಂದು ಬ್ಯಾರಲ್ ಹಾಳು ಕೆಡೋದು ಒಂದು ಹನಿ ಹುಳಿಯಿಂದನೇ.
ನಾನು ಹೇಳ್ದದು ಒಬ್ಬ ಇಬ್ಬರು ನಾ ಅಧಿಕಾರಿಗಳು ಸಂಬಳ ಕೊಟ್ಟಾಗ ಅಧಿಕಾರಿಗಳನ್ನ ವೀಕ್ಷಣೆ ಮಾಡಲಿ ಅಂತ ಬೋರ್ಡ್ ಒಳಗೆ
ಒಬ್ಬ ಯಾಕೆ ಬಿಡ್ತಾನೆ?
ಅಲ್ಲಿ
ಈಗ
ವೀಕ್ಷಣೆ ಮಾಡಲಿ ಅಂತ.
ಅದೇ ರೈತರದ್ದು ಏನು ಅಂದ್ರೆ ನಮ್ಮ ಶೇರ್ ಆಗ್ಬಿಟ್ಟದು, ನಮ್ದು
ಅಲ್ಲಿ ಕಾರ್ಡ್ ನೋಡ್ಕೊಟ್ರೆ ಯಾರು ವೀಕ್ಷಣೆ ಮಾಡ್ತಾರೆ?
ಅವ್ನು ಕೊಟ್ಕೊಳ್ಳಿ ಕಾಡಲ್ಲೇ ಒಳಗೆ
ಆಗ್ಬಿಟ್ಟದು ಅಂತ ಆತಂಕ.
ಅವ ಯಾಕೆ ಮಾಡ್ತಾನೆ ಅಂತ.
ಕೊಟ್ಕೊಳ್ಳಿ, ಅವ್ನಿಗೆ ಅವ್ನ ದುಡ್ಡು ಹಾಕಿ
ಕೊಡು ತಗೋ ತಗೋ ನಮ್ದು ಕೊಟ್ಟು ಅಂತ ಹೆಂಗೈತೆ.
ಹಂಗಲ್ಲ, ಒಬ್ಬ ಒಬ್ಬ ಸರ್, ಏನಾಗುತ್ತಂದ್ರೆ ವ್ಯವಸ್ಥೆ ಸರ್, ಒಬ್ಬ ಯಾರಾದ್ರೂ ಕೊಟ್ಟರೆ ಉಳಿದವ್ರಿಗೆ ಕೇಳ್ತಾರೆ.
ಏನ್ ವಿಚಾರ? ಈಗಲೂ ಕೊಡ್ತಾವ್ರ ಅಂತ ಮತ್ತೆ ಏನ್ ಮಾಡೋದು ಮತ್ತೆ? ಆಯ್ತಲ್ವ ನೀವು ಮಾಡಿದ್ರೆ ಈಗಲೂ ಕೊಡ್ತಾವ್ರ ಮತ್ತೆ ರಿಕನ್ ಬಿಡಿ ಮತ್ತೆ.
ಬಿಡಬೇಡಿ ಅಂತ ನಾವು ಹೇಳ್ತಿದ್ದೇವಲ್ಲಪ್ಪ, ನೀವ್ ಯಾಕೆ ಬಿಡ್ತೀರಿ?
ಬನ್ನಿ ಬನ್ನಿ. ಹ್ಮ್ ಒಬ್ಬನ್ ಬಿಡಿ, ಒಬ್ಬನ ಒಬ್ಬನ್ ಬಿಟ್ಬಿಟ್ಟು ಒಳಗೆ ಬಿಡಿ
ಇವ್ರೇನು ಕೊಡಿ ಅಂತ ಹೇಳ್ತಾ ಇಲ್ಲ, ಬಟ್ ಅಲ್ಲಿ ರೈತರು
ರೈತರೇ, ನಾನ್
ರೈತರನ್ನ.
ಗಾ ಓದ್
ರೈತರು ಯಾಕೆ
ನಾನು ಹೇಳ್ದದು ರೈತರು ಒಳಗೆ ಬಿಡಿ, ಒಬ್ಬನ
ಮುಗಿಸ್ಬಿಡ್ಲಿ, ಆಮೇಲೆ ಡಿಸ್ಕಸ್ ಮಾಡೋಣ.
ತಡಿ ತಡಿ ಸೀನ, ಹೇಳ್ಬಿಡ್ಲಿ ಹೇಳ್ಬಿಡ್ಲಿ
ಸರ್ಚ್ ಮಾಡ್ಕಿ ಬಿಡಿ ಅಂತ, ಒಬ್ಬ ಒಬ್ಬನ ಅಧಿಕಾರಿಯ ಯಾರು ಕೊಡ್ಬೇಡಿ ಅಂತ ನಾಲ್ಕು
ಇರಿ ಸಾಹೇಬ್ರೆ, ನೀವು ಹೇಳ್ತಾರೆ.
ಹೇಳ್ಬಿಟ್ಟಿದ್ದೆ ಇವರು ಕಂಪ್ಲೀಟ್ ಕಂಪ್ಲೀಟ್ ಮಾಡಿ.
ಶ್ರೀನಿವಾಸ್ ಇನ್ನೊಂದು ಪಾಯಿಂಟ್ ಏನು ಅಂತಂದು ಅವರ ಆಪಾದನೆ, ಇದು ಸತ್ಯ ಕೂಡ.
ಸರ್ಚ್ ಮಾಡ್ಕಿ ಬಿಡ್ಲಿ.
ರೈತರಿಂದ ನೀವು ಅಡ್ವಾನ್ಸ್ ಆಗಿ ಹಣವನ್ನು ಪಾವತಿಸ್ಕೊತಾ ಇದ್ದೀರಲ್ಲ, ಅದು ಸುಮಾರು ಏಳು ಕೋಟಿಯಷ್ಟು ಹಣವನ್ನು ಪಾವತಿಸ್ಕೊಂಡಿರುವಂಥದ್ದು ಯಾರೋ ಮೋಸ ಮಾಡಿಬಿಟ್ಟವ್ರೆ ಅಂತ.
ಅದು
ಅಲ್ಲಿ ಸರ್, ಅದು ಮೊನ್ನೆ ಆ ಬೋರ್ಡು ಕಗ್ಗುಂಡಿ ಬೋರ್ಡ್.
ಅದೇ ಅದೇ ಪಿರಿಯಾಪಟ್ಟಣ ಕಗ್ಗುಂಡಿ ಅಲ್ಲಿ ಅವನು ಯಾರೋ ಸಿಗಾಕೊಂಡು ಒಂದು ಎಫ್ ಐ ಆರ್ ಆಗಿದೆ ಅಷ್ಟೇ, ಬಟ್ ದುಡ್ಡು ವಸೂಲಿ ಆಗಿಲ್ಲ, ವಾಪಸ್ ರಿಕವರಿ ಮಾಡುವಂಥ ಪೂರ್ತಿ ಪ್ರಮಾಣದಲ್ಲಿ ಆಗಿಲ್ಲ, ಎಲ್ಲೋ ಒಂದಷ್ಟು ಅಷ್ಟೇ ಒಂದು ಸ್ವಲ್ಪ ಹಣ ಮಟ್ಟ ಮಾತ್ರ ರಿಕವರಿ ಆಗಿದೆ.
ಪ್ಲಾಟ್ಫಾರಮ್ ಫೈವ್ ಅದು
ಇದಕ್ಕೆ ಈ ಅಧಿಕಾರಿಗಳ ವರ್ಗ, ಬ್ಯಾಂಕ್ನವರು ಶಾಮೀಲಾಗಿದ್ದಾರೆ ಅನ್ನುವಂಥದ್ದು ಅವರ ಆಪಾದನೆ. ಇದನ್ನು ನಾವು ಅವ್ರು ನಿಮ್ಮ ಇವರಿಗೆ ಬ್ರಿಜ್ ಭೂಷಣ್ ಅಂತ ಇದ್ರಲ್ಲ, ಅವ್ರಿಗೆ ನಾವು ಹೇಳಿದ್ವಿ.
ಬ್ರಿಜ್ ಭೂಷಣ್.
ನಿಮ್ಮ ಮಾರಣ್ಣ ಅನ್ನೋರಿಗೆ ನಾನು ಫೋನ್ ಮಾಡಿ ಹೇಳಿದ್ದೀನಿ, ದಯಮಾಡಿ ಇದಕ್ಕೆ ಇಮಿಡಿಯೇಟಾಗಿ ಏನಾದರೂ ಒಂದು ಇತ್ಯರ್ಥ ಮಾಡಬೇಕು, ಇಲ್ಲಾಂದರೆ ಕ್ರಿಮಿನಲ್ ಕೇಸ್ನ ನಾವೇ ಫೈಲ್ ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ ನಿಮ್ಮ ಮೇಲೆ ಅಂತ ಹೇಳಿದ್ವಿ.
ಅದೇನು ಪ್ರೋಗ್ರೆಸ್ ಏನಾಗಿದೆ ಸರ್ ಅದು?
ಅದೇನು
ಒಂದು ಅದು
ಸಿ ಬಿ I ತನಿಖೆಗೆ
ಆಗಿಲ್ವಂತೆ, ಅಷ್ಟಕ್ಕೆ F I R ಮಾಡಿ ಸುಮ್ಮನೆ ಬಿಟ್ಟವ್ರಷ್ಟೇ.
ಇವ್ರಿಗೇನು ಗೊತ್ತು?
ಪ್ರಯೋಜನ ಏನಾಯ್ತು ಹಂಗೆ ಮರಿ ಅವನು ಅವನು ಒಳಗಡೆ ಜನ ಇರೋದು ದುಡ್ಡು ಮಾಡಿಕೊಂಡು ಹಾಂ
ಹಾಂ, ಹಂಗಾದ್ರೆ ಆಗಲ್ಲ ರೈತರು. ಹಾಂ, ಅವನೊಂದು
ಹಂಗಲ್ಲ, ಈಗ
ದುಡ್ಡು
ಲಾಯ ಲಾಯರು ಕೊಡ್ತಾನೆ, ಬೇಲಲ್ಲಿ ಈಚೆ ಬರ್ತಾನೆ ಅಷ್ಟೇ.
ಅಲ್ಲಿ ಎಫ್ I R ಮಾಡಿದ್ದಾರೆ, ಪೊಲೀಸ್ನವರು ಇನಿಷಿಯೇಷನ್ ತಗೊಂಡು ಮಾಡ್ತಾ ಇದ್ದಾರೆ.
ಎಫ್ I R ಅವನಾಗಲೇ ಬೇಲ್ ಮೇಲೆ ಬಂದಿದ್ದಾನೆ.
ಆರಾಮಾಗ ಅವನ ಹೊರಗಡೆ.
ಅದು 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 ಯಾವ ಬೋರ್ಡಿಗೆ ಸಂಬಂಧ ಪಡಲ್ಲ ಸರ್.
ಅದು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿದ್ದು ಅದು.
ಅಲ್ಲಿ ಆ ಇಲಾಖೆ ಮಾಡ್ಬೇಕು.
ಅವ್ನು ಎತ್ತರ ರೈತನ ಮೂರು ವರ್ಷ ರೈತನ ಪರಿಸ್ಥಿತಿ ಏನು ಮತ್ತೆ ದುಡ್ಡು
ಹಾಂ, ಇಲ್ಲ, ದುಡ್ಡು ಮುಗಿದೋದ ಅಷ್ಟೇ, ಅವ್ನು ಹೊಡ್ಕೊಂಡು ಹೊಡತಾನ ಅವನು. ಹಾಂ,
ಮತ್ತೆ ಈ ರೈತನ ಪರಿಸ್ಥಿತಿ ಅವ್ನು ಲೋನ್ ಆಯ್ತಲ್ಲ, ಎಲ್ಲೂ ದುಡ್ಡು ಕೊಡ್ತಾ ಇಲ್ಲ ಅವ್ನಿಗೆ.
ಇದು ಯಾವುದು ಸಾಕ್ಷಿಗಳಿಲ್ಲ ಅಂತ ಫೈನಲ್ ಕೋರ್ಟು ತೀರ್ಮಾನ ಮಾಡ್ಬಿಟ್ಟು ಆಚೆ ಕಳಿಸ್ಬಿಡ್ತದೆ ಅದನ್ನ.
ಹಾಂ ಕಳ್ಸ್ಬಿಡ್ತದೆ. ಆಮೇಲೆ ನಮ್ಮ ರೈತನ ಪರಿಸ್ಥಿತಿ ಅಂತ ಮತ್ತೆ ಆಮೇಲೆ ಅವ್ನಿಗೆ ಎಲ್ಲೂ ಲೋನು ಐತಲ್ಲ ಪಾಪ ರೈತನ ಬೇರೆ ಕಡೆ.
ಹಾಂ, ರೈತರು ಅಷ್ಟೇ, ರೈತರ ಕತೆ ಮುಗೀತು. ರೈತರು ಹರಾ.